ಪರಮ ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ಬೇಡ್ತಾ ನಾನು ಬಹಳ ಗೌರವಿಸುವಂತ ಬಹಳ ಪ್ರೀತಿಸುವಂತ ವಚನಾನಂದ ಶ್ರೀಗಳಿಗೂ ಕೂಡ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಬೇಡ್ತಾ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ ಬಹಳ ಸಮಯ ಆಗಿದೆ ಶ್ರೀಗಳು ವೇದಿಕೆ ಮೇಲೆ ಒಂದು ಗಡಿಯಾರ ಇಟ್ಟಿರ್ತಾರೆ ಯಾವಾಗಲೂ ಸಮಯ ಸಾಕಷ್ಟು ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡಲ್ಲ ನನ್ನ ಸ್ಥಿತಿ ಯಾವ ರೀತಿ ಇದೆ ಅಂತಂದರೆ ಈ ನಾಳೆ ಎಕ್ಸಾಮ್ ಇರುತ್ತೆ ಆ ಎಕ್ಸಾಮಿಗೆ ಅಂತ ರೆಡಿಯಾಗಿರುವಂಥವ್ ಇವತ್ತು ತಪ್ಪಾಗಿ ಎಕ್ಸಾಮ್ ಹೋಗ್ಬಿಡ್ತಾನೆ ನೋಡಿ ಬೇರೆ ಪೇಪರ್ ಸಿಕ್ಬಿಡುತ್ತಲ್ಲ ಹಂಗಿದೆ ನನ್ನ ಸ್ಥಿತಿ ಯಾಕಂದ್ರೆ ನಂದು ಮಾಧ್ಯಮ ನಾಳೆ ನನ್ನ ಕರೆದಿದ್ರು ಕೆಲಸದ ಒತ್ತಡದಿಂದ ನಾಳೆ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ನಾನು ಇವತ್ತು ಬಂದಿರೋದು ಇವತ್ತೆಲ್ಲ ಡಾಕ್ಟರ್ಗಳೇ ಇದ್ದಾರೆ ವೇದಿಕೆ ಮೇಲೆ ಅಂದರೆ ನಾನು ಈ ಸಬ್ಜೆಕ್ಟಿಗೆ ಹೊಂದವನಲ್ಲ ಅಂತ ಆದರೂ ಕೂಡ ಗುರುಗಳು ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅವ್ರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾ ಈ ಈ ಡಾಕ್ಟರ್ಗಳ ಸಬ್ಜೆಕ್ಟೇ ಇರೋದ್ರಿಂದ ಈ ಬಹಳಷ್ಟು ಜನ ಮಾತಾಡಿದ್ರು ಕಣ್ಣಿನ ಡಾಕ್ಟರ್ ಮಾತಾಡಿದ್ರು ಕ್ಯಾನ್ಸರ್ ಡಾಕ್ಟ್ರು ಮಾತಾಡಿದ್ರು ಅದಕ್ಕೆ ಮತ್ತೆ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಉದ್ದೇಶಕ್ಕೆ ಎಷ್ಟರ ಮಟ್ಟಿಗೆ ಹೊಂದಾಣಿಕೆ ಆಗತ್ತೆ ಅಂತ ನನಗೆ ಯಾಕೋ ಹೇಳಬೇಕು ಅಂತ ಅನ್ನಿಸ್ತು ಯಾಕಪ್ಪ ಅಂದ್ರೆ ನೋಡಿ ಕಣ್ಣಿನ ಡಾಕ್ಟರ್ ತುಂಬಾ ಸಂಗತಿಗಳನ್ನು ಮಾತಾಡಿದ್ರು ರೆಟಿನಾ ಬಗ್ಗೆ ಮಾತಾಡಿದ್ರು ನಿಮಗೆ ಆಪ್ಟಿಕ್ ನರವು ಬಗ್ಗೆ ಮಾತಾಡಿದ್ರು ದೃಷ್ಟಿದೋಷದ ಬಗ್ಗೆ ಮಾತಾಡಿದ್ರು ನನಗನ್ಸುತ್ತೆ ನೋಡುವ ದೃಷ್ಟಿ ಸರಿ ಇಲ್ಲ ಅಂತಂದ್ರೆ ಅದನ್ನ ಸರಿ ಮಾಡಕ್ ಡಾಕ್ಟರ್ ಇರ್ತಾರೆ ಆದ್ರೆ ಒಳಗಿನ ದೃಷ್ಟಿ ಕೆಟ್ಟ ಹೋಗ್ಬಿಟ್ರೆ ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು ಡಾಕ್ಟರ್ ಸ್ವಾಮಿಗಳ ಹತ್ರ ಬರ್ಬೇಕು ಅಂತ ಚೆನ್ನಾಗಿರೋರು ಕೂಡ ಒಕ್ಕ್ರ ಕಂಡುಬಿಟ್ರೆ ಏನು ಅಕಾರ್ಣಿಯ ರೇಟಿನ ಕೆಟ್ಟಿದೆ ಅಂತಾರಲ್ಲ ಹಂಗೆ ನಮ್ಮ ಮನಸ್ಸು ಕೆಟ್ಟಬಿಟ್ರೆ ಚೆನ್ನಾಗಿರುವಂಥವರು ಕೂಡ ನಮಗೆ ವಕ್ರ ವಕ್ರವಾಗಿ ಕಾಣ್ತಾರೆ ಇದು ಕಣ್ಣಿನ ದೋಷ ಅಂದರೆ ಒಳಗಿನ ಕಣ್ಣಿನ ದೋಷ ಏನು ಮಾಡಿದ್ರೂ ಕೂಡ ದೃಷ್ಟಿ ಸರಿಯಾಗಿಲ್ಲ ಅಂತಂದ್ರೆ ಅದು ನಿಮ್ಮ ಆಪ್ಟಿಕ್ನರೋ ಸಮಸ್ಯೆ ಅಲ್ಲ ಅದು ಆಪ್ಟಿಕ್ ಸಮಸ್ಯೆ ಅಲ್ಲ ಅದು ಆಪ್ಟಿಮಿಸಮ್ ಸಮಸ್ಯೆ ಪಾಸಿಟಿವ್ ಯೋಚನೆ ಮಾಡದಿರುವಂಥದ್ದು ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡಿದಿರುವಂಥ ಸಮಸ್ಯೆ ಅದು ಅದು ಆಪ್ಟಿಕ್ ನರ್ವ್ ಅಂದರೆ ನಿಮಗೆ ದೃಷ್ಟಿ ಕೊಡುತ್ತಲ್ಲ ಆ ನರ್ವಿನ ಸಮಸ್ಯೆ ಅಲ್ಲ ಇದು ಯಾಕೋ ಡಾಕ್ಟರ್ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಅದನ್ನು ಹೋಲಿಸಿ ಬರೀಬೇಕು ಅಂತ ಅನ್ನಿಸ್ತು ಇನ್ನೊಂದು ಬರ್ಕಂಡೆ ಅವರು ಗರ್ಭಕಂಠ ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾ ಇದ್ರು ನಾನಂದೆ ನೋಡಿ ಎತ್ತರದಲ್ಲಿರುವಂಥವ್ರು ಏನಾದರೂ ತಪ್ಪು ದಾರಿ ಹಿಡಿದು ಬಿಟ್ರೆ ತಪ್ಪು ಮಾಡಿದ್ರೆ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅದು ಧರ್ಮಕಂಠ ಕ್ಯಾನ್ಸರ್ ಆಗಬಹುದು ನಮ್ಮೆಲ್ಲರ ಅದೃಷ್ಟ ಧರ್ಮವನ್ನು ಉಳಿಸುವಂತ ಇಬ್ಬರು ಸ್ವಾಮಿಗಳು ವೇದಿಕೆ ಮೇಲಿದ್ದಾರೆ ಅದು ನಮ್ಮೆಲ್ಲರ ಭಾಗ್ಯ ಸೊ ಇನ್ನೊಂದು ಹಾರ್ಟ್ ಬಗ್ಗೆ ಮಾತಾಡಬೇಕು ನೋಡಿ ಕೆಲವೊಂದು ಸಂದರ್ಭಗಳಲ್ಲಿ ಈ ಹಾರ್ಟ್ ಎನ್ಲಾರ್ಜ್ ಆಗಿಬಿಡುತ್ತೆ ನಾನು ಡಾಕ್ಟರ್ ಕೇಳ್ಕೊಂಡೆ ನನ್ನ ಪಕ್ಕದಲ್ಲಿದ್ದಂಥ ನನ್ನ ಸ್ನೇಹಿತರು ಪಾಟೀಲ್ ಕೇಳ್ಕೊಂಡೆ ಬಹಳ ಅದ್ಭುತವಾಗಿ ಮಾತಾಡಿದ್ರು ಡಾಕ್ಟರ್ ಪಾಟೀಲ್ ನೋಡಿ ಹಾರ್ಟ್ ನೀವು ಲಾರ್ಜ್ ಹಾರ್ಟ್ ಇರಬೇಕು ನಿಮಗೆ ವಿಶಾಲ ದೃಶ್ ದೃಷ್ಟಿಕೋನ ಇರಬೇಕು ವಿಶಾಲವಾದ ಹೃದಯ ಇರಬೇಕು ಆ ವಿಶಾಲವಾದಂತ ಹೃದಯ ನಿಮಗೆ ಬರಲಿಲ್ಲ ಅಂತಂತಂದ್ರೆ ನಿಮ್ಮ ಹಾರ್ಟ್ ಇದೆಯಲ್ಲ ಅದು ಎನ್ಲಾರ್ಜ್ಡ್ ಹಾರ್ಟ್ ಆಗಿಬಿಡುತ್ತೆ ಆವಾಗ ನಿಮಗೆ ಸಮಸ್ಯೆಗಳು ಆಗುತ್ತೆ ಅಂತ ನೋಡಿ ತೂತಿದ್ರೆ ಮುಚ್ಚಬಹುದು ಹಾರ್ಟ್ ಅಲ್ಲಿ ಆದರೆ ನಮ್ಮ ಮನಸ್ಸಲ್ಲೇ ಬಿಟ್ರೆ ಎಲ್ಲರೂ ಕೂಡ ಅದೇ ಕಂಡ್ರೆ ನಾವು ನೆಗೆಟಿವ್ನೇ ಕಂಡ್ರೆ ಮುಚ್ಚೋದು ಹೆಂಗೆ ಸಾಧ್ಯವೇ ಇಲ್ಲ ಈ ರೀತಿ ಏನಾದರೂ ವಿಶಾಲ ಹೃದಯ ಮತ್ತೆ ದೃಷ್ಟಿಕೋನ ಬೆಳೆಸ್ಕೋಬೇಕು ಅಂತಂದ್ರೆ ಒಬ್ಬರೇ ಒಬ್ಬರು ಡಾಕ್ಟರ್ ಯಾರು ಡಾಕ್ಟರ್ ಸ್ವಾಮಿಗಳು ಯಾರು ಯಾಕಂದ್ರೆ ಸಮಾಜವನ್ನ ತಿದ್ತಾ ಇದ್ದಾರೆ ಸಮಾಜವನ್ನ ತೀಡ್ತಾ ಇದ್ದಾರೆ ಅದು ಆರಂಭದಲ್ಲಿ ನಮ್ಮ ಎಂ ಪಿ ಅವರು ಬಹಳ ಸಜ್ಜನರು ಅಂತ ಅನಿಸ್ತಾರೆ ಅವರ ಮಾತು ಕೂಡ ಅಷ್ಟೇ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು ಅವರೊಂದು ಮಾತು ಹೇಳಿದ್ರು ಏನಂದ್ರೆ ಅವರು ಮನೆಯಿಂದ ಹೊರಟ್ರಂತೆ ಹೊರಟಾಗ ಅವರ ಮಾವನವ್ರಿಗೆ ಹೇಳಿದ್ರಂತೆ ನನಗೆ ಸ್ವಾಮಿಗಳು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ ಅಂತ ಅವಾಗ ಸ್ವಾಮಿಗಳು ಹೇಳಿದ್ರಂತೆ ಅವಾಗ ಅವ್ರ ಮಾವ ಹೇಳದ್ರಂತೆ ಓ ನೀರ್ ಸ್ವಾಮಿ ಅಂತ ಹೇಳಿ ಅಂತ ಸ್ವಾಮಿಗಳಿಗೆ ನಾನು ಅದನ್ನು ಮುಂದುವರಿಸಿ ಹೇಳ್ತಾ ಇದ್ದೀನಿ ಬರೀ ನೀರ್ ಸ್ವಾಮಿ ಅಲ್ಲ ನೀರು ಇಳಿಸೋ ಸ್ವಾಮಿ ಮತ್ತೆ ನೀರು ಕುಡಿಸೋ ಸ್ವಾಮಿ ಬಹಳಷ್ಟು ಉದಾಹರಣೆಗಳಿವೆ ಯಾಕೆ ರಾಜಕಾರಣಿಗಳು ಇವರ ಎದುರುಗಡೆ ಮಾತಾಡಕ್ಕೆ ಹೆದರ್ತಾರೆ ಅಂತಂತಂದ್ರೆ ಕಾರಣ ಇದೇನೇನೆ ಅವರ ಉತ್ತರದಾಯಿತ್ವ ಸಮಾಜಕ್ಕೆ ಅವರ ಉತ್ತರದಾಯಿತ್ವ ನಿಮಗೆ ಯಾರಾದರೂ ಏನಾದರೂ ತಪ್ಪು ಮಾಡಿದ್ರೆ ಯಾರಾದರೂ ಸರಿಯಾದ ರೀತಿ ಕೆಲಸ ಮಾಡಲಿಲ್ಲ ಅಂದರೆ ಮುಲಾಜಿಲ್ಲಂಗೆ ಹೇಳ್ತಾರೆ ಇವ್ರನ್ನ ಧಿಕ್ಕರಿಸ್ಬಿಡಿ ಅಂತ ಯಾರ್ಯಾರು ಅಧಿಕಾರ ಕಳ್ಕೊಂಡಿದ್ದಾರೆ ಯಾರ್ಯಾರು ಮುಗಭಂಗಕ್ಕೀಡಾಗಿದ್ದಾರೆ ನಾನು ಅವರ ಹೆಸರುಗಳನ್ನ ನಾನು ಹೇಳಕ್ಕೆ ಹೋಗಲ್ಲ ಪ್ರಶ್ನೆ ಬೇರೆ ನಾನು ಹೆಚ್ಚು ತಗೊಳ್ಳಲ್ಲ ನಾನು ಆರಂಭದಲ್ಲಿ ಹೇಳಿದೆ ನಾನು ಒಂದು ಮಾತನ್ನು ಹೇಳ್ತೀನಿ ಮಹಾಕುಂಭ ಉತ್ತರದಲ್ಲಿ ನಡೀತಾ ಇದೆ ಇಪ್ಪತ್ತಾರು ಶಿವರಾತ್ರಿ ತನಕ ನಡೆಯುತ್ತೆ ನಮ್ಮ ಪೂಜ್ಯ ವಚನಾನಂದ ಶ್ರೀಗಳು ಮಹಾಕುಂಭದಲ್ಲಿ ಮಿಂದು ಹೋಗಿ ಮಿಂದ ಬಂದಿದ್ದಾರೆ ಬಹಳಷ್ಟು ಜನ ಸ್ವಾಮಿಗಳನ್ನು ಕೂಡ ಕರ್ಕೊಂಡು ಹೋಗಿದ್ರು ನನಗೆ ಅನಿಸುತ್ತೆ ಉತ್ತರದಲ್ಲಿ ಆ ಕುಂಭ ಕರ್ನಾಟಕದಲ್ಲಿ ಎರಡು ಕುಂಭಗಳಾಯಿತು ಒಂದು ಕೊಪ್ಪಳದಲ್ಲಿ ಈ ಗವಿಮಠದ ಕುಂಭ ಇದೆಯಲ್ಲ ಅಲ್ಲಿ ಅಪಾರ ಜನಸ್ತೋಮ ಕರ್ನಾಟಕದ ಮಧ್ಯಭಾಗದಲ್ಲಿ ಇಲ್ಲಿ ಸ್ವಾಮೀಜಿಯವರ ಕರೆಸ್ತಿರೋದು ಇದೆಯಲ್ಲ ಇದೊಂದು ಮಹಾಕುಂಭ ನಾವೆಲ್ಲ ಭಾಗ್ಯವಂತರು ಈ ಮಹಾಕುಂಭದಲ್ಲಿ ನಾವು ಪಾಲ್ಗೊಂಡಿರೋದಕ್ಕೆ ಯಾಕಂದ್ರೆ ಆ ಕುಂಭದಲ್ಲಿ ನಾವು ಮಿಂದು ಬರ್ತೀವಿ ಪಾಪಕರ್ಮಗಳನ್ನು ಕಳ್ಕೊಂಡಿವಿ ಅನ್ನುವಂತ ಭಾವನೆಯಿಂದ ಬರ್ತೀವಿ ಮುಕ್ತಿ ಸಿಗಲಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ ಬರ್ತೀವಿ ಇಲ್ಲೇನಪ್ಪ ಅಂತಂದ್ರೆ ನಿಮಗಿಲ್ಲಿ ಕೃಷಿಯ ವಿಚಾರದಲ್ಲಿ ನೀವು ಮೇಯ್ತಿರಿ ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಇಲ್ಲಿ ಮೀಯಬಹುದು ತಿಳುವಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಮೀತೀರಿ ಧರ್ಮ ಸಂಸ್ಕೃತಿ ಪರಂಪರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ನಿಮಗೆ ಗೊತ್ತಾಗುತ್ತೆ ಅದರಿಂದ ನನಗೆ ಅನ್ಸುತ್ತೆ ಈ ಕುಂಭ ಬೇರೆಲ್ಲ ಕುಂಭಗಳಿಗಿಂತ ಬಹಳ ಡಿಫರೆಂಟ್ ಮತ್ತೆ ಬಹಳ ಶ್ರೇಷ್ಠ ಅಂತ ನೋಡಿ ಇವತ್ತು ಆಯ್ಕೆ ಮಾಡ್ಕೊಂಡಿರೋ ಸ್ಥಳ ಇದೆಯಲ್ಲ ಇದು ನಿಮ್ಗೆ ಗೊತ್ತಿದೆ ಬಿಚ್ಚುಗತಿ ಬ್ರಹ್ಮಣ್ಣ ನಾಯಕನ ಸ್ಥಳ ಇದು ಆತ ಇಲ್ಲಿ ಕೆರೆ ಕಟ್ಟಿಸಿದ್ದ ಮೊನ್ನೆ ನಾನು ಹಂಗೆ ವಿಜುವಲ್ಸ್ ನೋಡ್ತಾ ಇದ್ದೆ ಸ್ವಾಮೀಜಿ ಇದನ್ನು ಉದ್ಘಾಟನೆ ಮಾಡಿದ ಹೇಗೆ ಅಂತಂತಂದ್ರೆ ಆ ದೋಣಿಲಿ ಅವರು ಒಂದು ರೌಂಡ್ ಹೋಗಿ ಬಂದರು ಅತ್ಯಂತ ದೊಡ್ಡ ಕೆರೆ ಈ ಕಡೆ ಭಾಗದಲ್ಲಿ ನೀರಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಬಿಚ್ಚುಗತಿ ಬ್ರಹ್ಮಣ್ಣ ನಾಯಕ ಇಲ್ಲಿ ದೊಡ್ಡ ಕೆರೆಯನ್ನ ಕಟ್ಟದ ಕಾರಣಾಂತರಗಳಿಂದ ಏನು ಅಂದ್ರೆ ಮತ್ತೆ ಬರಗಳು ಬಂತು ಜೊತೆಗೇನಂದ್ರೆ ನಮ್ಮಲ್ಲಿ ಈ ನದಿ ಜೋಡಣೆ ಅವು ಇವು ಕಥೆಗಳು ಹಂಗೆ ಉಳ್ಕೊಂಡು ಕೆರೆಗಳ ಜೋಡಣೆ ಕೂಡ ಆಗಿರಲಿಲ್ಲ ಹಾಗಾಗಿ ಕೆರೆ ಒಣಗ್ತಾ ಬಂತು ಸ್ವಾಮೀಜಿಯವರ ಪ್ರಯತ್ನ ಇದೆಯಲ್ಲ ಆ ಪ್ರಯತ್ನದಿಂದಾಗಿ ಇವತ್ತು ಕೆರೆ ತುಂಬಿ ತುಳುಕ್ತಾ ಇದೆ ಇವತ್ತು ನೋಡಿ ನಮ್ಮಲ್ಲಿ ಕೆರೆ ಕಟ್ಟೆಗಳನ್ನು ಕಟ್ಟಿದಂಥವ್ರನ್ನ ಎಂದೂ ಮರಿಯಲ್ಲ ಸ್ವಾಮೀಜಿ ಎಲ್ಲೆಲ್ಲಿ ಕೆರೆಗಳಿಗೆ ನೀರು ತುಂಬಬೇಕು ನಾನು ಎಲ್ಲದನ್ನೂ ಅವರೇ ಮಾಡ್ತಾರಂತ ಅಂತ ಹೇಳೋಲ್ಲ ಮಾಡೋ ತನಕ ಬಿಡಲ್ಲ ಮಾಡೋ ತನಕ ಬಿಡಲ್ಲ ನಮ್ಮೂರು ಈ ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಯೂರಾದ್ರೆ ಚಿಕ್ಕಇಮ್ಮಿಗಿನೂರು ಅಂತ ಇವತ್ತು ಬೆಳಗ್ಗೆ ನಾನು ಹೋಗ್ತಾ ನಾನು ಒಂದು ರೌಂಡ್ ಹೊಡ್ಕೊಂಬಂದೆ ಎಲ್ಲೆಲ್ಲಿ ಯಾವ್ಯಾವ ಕೆರೆಗಳ ಸ್ಥಿತಿ ಇದೆ ಅಂತ ಅಲ್ಲಿ ಗುಂಡೇರಿಗೆ ಹೋಗಿದ್ದೆ ಅಲ್ಲಿ ಜನ ಹೇಳಿದ್ರು ನೋಡಿ ಈ ಕೆರೆ ಕನೆಕ್ಟ್ ಮಾಡೋದು ಇದೆಯಲ್ಲ ನೀರು ತುಂಬಿಸೋದು ಅದು ಹಂಗೆ ಉಳ್ಕೊಂಡ್ಬಿಟ್ಟಿದೆ ಅದೇನು ಆಗಿಲ್ಲ ಈಗ ಸ್ವಾಮಿಗಳ ಹತ್ರ ಹೋಗ ಆದ್ಮೇಲಿಂದ ನಮ್ಗೊಂದು ಚೇತರಿಕೆ ಬಂದಿದೆ ನಮ್ಗೊಂದು ಭರವಸೆ ಬಂದಿದೆ ಅಂತ ಕುಂಡೇರಿ ಕೆರೆ ತುಂಬಿತು ಅಂತಂದ್ರೆ ಈ ಕಡೆ ಶಿವಪುರ ಕೆರೆ ತುಂಬುತ್ತೆ ಅಲ್ಲಿಂದ ಕೆರೆ ತುಂಬಿತು ಅಂತಂದ್ರೆ ಅದು ಚಿಕ್ಕಮ್ಮಿಗನೂರಿನ ಕೆರೆ ತುಂಬುತ್ತೆ ನಾನು ಹೇಳಿದೆ ಸ್ವಾಮೀಜಿಗಳು ಇದ್ರ ಕಡೆಗೆ ಕಣ್ಣು ಹಾಕಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲು ಕೆರೆ ತುಂಬುತ್ತೆ ನೀವೇನು ಯೋಚನೆ ಮಾಡ್ಬಿಡಿ ಸ್ವಾಮೀಜಿಗಳ ಮುಖಾಂತರ ನಾನು ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತರ್ತೀನಿ ಅಂತ ಯಾಕೆ ನಾವು ಸಾಮಾನ್ಯವಾಗಿ ಪತ್ರಕರ್ತರು ನಾನು ಬೇರೆ ಬೇರೆ ಈ ಕಣ್ಣಿನ ದೃಷ್ಟಿದೋಷದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ ಪತ್ರಕರ್ತರು ನಾವು ಅಷ್ಟು ಸುಲಭವಾಗಿ ನಂಬುವಂಥವ್ರಲ್ಲ ನಾವೆಲ್ಲವನ್ನು ಕೂಡ ಅನುಮಾನದಿಂದ ನೋಡ್ತೀವಿ ಆದರೆ ಯಾವ ಕಾರಣದಿಂದ ನಾವು ಸ್ವಾಮೀಜಿಗಳನ್ನು ಅಷ್ಟು ಭಕ್ತಿ ಭಾವದಿಂದ ನೋಡ್ತೀವಿ ನಾನು ಹೇಳ್ತಾ ಇದ್ದೆ ಏನು ಅಂತಂದ್ರೆ ಸ್ವಾಮೀಜಿಯವರ ಸಾಮಾಜಿಕ ಕಳಕಳಿ ಒಂದೆರಡು ಸಂಗತಿಗಳನ್ನು ಹೇಳ್ಬಿಡ್ತೀನಿ ನಾನು ಬಹಳಷ್ಟು ಜನ ಬಹಳಷ್ಟು ಮಾತಾಡಿದ್ದಾರೆ ಒಂದೆರಡು ಸಂಗತಿಗಳು ಕೆಲವು ವರ್ಷಗಳ ಹಿಂದಿನ ಮಾತು ಯಾರೋ ಒಂದು ಸಂಸ್ಥೆಯವರು ಒಂದು ಸನ್ಮಾನ ಮಾಡಬೇಕು ಅದಕ್ಕೋಸ್ಕರ ನಾವು ಸ್ವಾಮೀಜಿಯವ್ರಿಗೆ ಕರೆಯಕ್ಕೆ ಹೋಗ್ತೀವಿ ಈಗ ತಮಗೂ ಕೂಡ ಪರಿಚಯ ಇರೋದ್ರಿಂದ ತಾವು ಕೂಡ ಅವರು ಭಕ್ತರಾಗಿರೋದ್ರಿಂದ ನೀವು ಒಂದು ಮಾತು ಹೇಳಿ ಅಂತಂತಂದರು ನಾನು ಆಯಿತು ಅಂತಂದು ಸ್ವಾಮೀಜಿಗಳಿಗೆ ಒಂದು ರಿಕ್ವೆಸ್ಟ್ ಇದು ಕಳಿಸ್ದೆ ಮೆಸೇಜ್ ಕಳಿಸ್ದೆ ಆಮೇಲೆ ಕಾಲ್ ಕೂಡ ಮಾಡಿದೆ ಸ್ವಾಮೀಜಿ ಹಿಂಗೆ ಕರೆಯಕ್ಕೆ ಬರ್ತಾರೆ ಅಂತ ಅವರು ಕರೀಲಿಕ್ಕೆ ಬಂದರು ಅವರ ಸನ್ಮಾನ ಇತ್ತು ಬಹಳ ದೊಡ್ಡ ಸನ್ಮಾನ ಒಬ್ಬ ದೊಡ್ಡ ರಾಜಕಾರಣಿಯಿಂದ ಆಗ್ತಿದ್ದಂತ ಸನ್ಮಾನ ಹೇಳ್ತಾ ಇದ್ದೀನಿ ಹೆಸರು ಹೇಳಲ್ಲ ಅದಾದ್ಮೇಲೆ ಆಗ್ಲಿಲ್ಲ ಅವರು ಸ್ವಾಮೀಜಿ ಹೇಳಿದ್ರು ನಾನು ಈ ಕಾರ್ಯಕ್ರಮಕ್ಕೆ ಆಗಲ್ಲ ನನಗೆ ಬೇಡ ನನಗೆ ಬೇರೆ ಕಾರ್ಯಕ್ರಮ ಇದೆ ಆ ಟೈಮಲ್ಲಿ ಅಂತ ಅವಾಗ ಅವ್ರು ಬಂದವರು ಹೇಳಿದ್ರು ಸ್ವಾಮೀಜಿ ಏನಾದ್ರು ದಿನಾಂಕ ಬದಲಾಯಿಸಬೋದ ಅಂತ ಸ್ವಾಮೀಜಿ ಹೇಳಿದ್ರು ಇಲ್ಲ ಇಲ್ಲ ದಿನಾಂಕ ದಿನಾಂಕ ಹೋಗಬೇಡಿ ನನಗೋಸ್ಕರ ಯಾಕೆ ಬದಲಾಯಿಸ್ತೀರಿ ದಯವಿಟ್ಟು ನೀವು ಈ ಕಾರ್ಯಕ್ರಮ ಮಾಡಿಬಿಡ್ರಪ್ಪ ನೀವು ಅಂತ ಅದಾದ್ಮೇಲೆ ಸ್ವಾಮೀಜಿ ನನಗೆ ಫೋನ್ ಮಾಡಿ ಹೇಳಿದ್ರು ಏನು ಅಂತಂದ್ರೆ ಇಲ್ಲ ನಾನು ಈ ಕಾರ್ಯಕ್ರಮಕ್ಕೆ ಒಪ್ಕೊಳ್ಳಿಲ್ಲ ರಂಗನಾಥ್ ಏನು ಅಂದ್ಕೋಬೇಡಿ ಕಾರಣ ಏನಪ್ಪಾ ಅಂತಂದ್ರೆ ನನಗೆ ಈ ಸನ್ಮಾನ ಮಾಡಕ್ಕೆ ಬರ್ತಿದ್ನಲ್ಲ ರಾಜಕಾರಣಿ ಭ್ರಷ್ಟ ಅಂತ ನನಗೆ ಬೇಕಾಗಿಲ್ಲ ಈ ಸನ್ಮಾನ ಅಂತ ಇಷ್ಟಪಡ್ಬೇಕೋ ಬೇಡವೋ ಹೇಳಿ ನೀವು ನಮ್ಮ ಭಾಗ್ಯ ಅಲ್ವಾ ಸ್ವಾಮೀಜಿ ಇಂಥವ್ರು ಸಿಕ್ಕಿರೋದು ಭಾಗ್ಯ ಅಲ್ವಾ ಇವತ್ತು ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಈ ಸಮಾಜದಲ್ಲಿ ಎಂಥ ಒಂದು ಅವ್ಯವಸ್ಥೆ ಆಡ್ತಾ ಇದೆ ಸಾಮಾಜಿಕ ಕಾಳ ಕಳಕಳಿ ಸಾಮಾಜಿಕ ಬದ್ಧತೆ ಕುಸಿತ ಹೋಗ್ತಿರುವಂಥ ಸಂದರ್ಭದಲ್ಲಿ ಒಬ್ಬ ಸ್ವಾಮೀಜಿ ಸಮಾಜಕ್ಕೋಸ್ಕರ ದುಡಿತಾರೆ ಅಂದರೆ ಸಮಾಜಕ್ಕೋಸ್ಕರ ತುಡಿತಾರೆ ಅಂದರೆ ಮಿಡಿತಾರೆ ಅಂತಂತಂದರೆ ನಾವು ಅಂಥವ್ರಿಗೂ ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೆಂಗ್ರಿ ಈ ವಿಚಾರದಲ್ಲಿ ಏನು ಅಂದರೆ ನಮ್ಮ ದೃಷ್ಟಿಕೋನಗಳು ಬದಲಾಗಬೇಕು ನಾನು ಹೆಚ್ಚು ಹೇಳಲ್ಲ ಒಂದೇ ಒಂದು ಸಂಗತಿ ಹೇಳ್ತೀನಿ ಇಲ್ಲಿ ಜಾತಿ ಇಲ್ಲ ಮತ ಇಲ್ಲ ಧರ್ಮ ಇಲ್ಲ ಆಗಲೇ ಜನಪ್ರಿಯ ಆಸ್ಪತ್ರೆ ಒಬ್ಬ ಒಬ್ಬರು ವೈದ್ಯರು ಬಂದು ಹೋದರು ಅವರು ಮುಸಲ್ಮಾನರು ನನಗೆ ಈ ಸಂದರ್ಭದಲ್ಲಿ ಗೌರಮ್ಮನಪುರದ ಒಂದು ಹೆಣ್ಣು ನೆನಪಾಗ್ತಾರೆ ನನಗೆ ಆಕೆ ನ್ಯಾಯ ಕಳ್ಕೊಂಬಂದಿರ್ತಾಳೆ ಸದ್ಧರ್ಮ ಪೀಠದಲ್ಲಿ ಸ್ವಾಮೀಜಿಗಳು ನಿಮಗೆ ಗೊತ್ತಿದೆ ಅವರೇ ನ್ಯಾಯಾಧೀಶರು ಆ ಸಂದರ್ಭದಲ್ಲಿ ಕೇಳ್ತಾರೆ ಏನು ಸಮಸ್ಯೆ ನಿನಗೆ ಅಂತ ಈ ಆ ಊರಿದೆಯಲ್ಲ ಗೌರಮ್ಮನಪುರ ಅದು ಒಂಥರ ವಿಚಿತ್ರ ಊರು ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಅಲ್ಪಸಂಖ್ಯಾತರು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಆಕೆ ಹೇಳ್ತಾಳೆ ಯಾರೋ ಮೋಸ ಮಾಡಿ ನನ್ನ ಮನೆ ಕಸ್ಕೊಂಬಿಟ್ಟಿಯರ ಬುದ್ಧಿ ದಯವಿಟ್ಟು ನೀವು ಮನೆಯ ವಾಪಸ್ ತ ಕೊಡಿಸ್ಬೇಕು ನೀವು ಅಂತ ಸಂಬಂಧಪಟ್ಟಂತರು ಸ್ವಾಮಿಗಳು ಕರೀತಾರೆ ಮುಸಲ್ಮಾನರು ಓಡ್ ಬರ್ತಾರೆ ಸ್ವಾಮೀಜಿ ಕರೆದ್ರು ಅಂತ ಅವ್ರು ಹೇಳ್ತಾರೆ ನೋಡಪ್ಪ ಬದುಕಿನ ಮುಸ್ಸಂಜೆಯಲ್ಲಿ ಇರುವಂಥ ಹೆಣ್ಣು ಹೆಣ್ಣುಮಕ್ಳು ಮನಸ್ಸು ನೋಯಿಸಬಾರ್ದು ಕಣ್ಣೀರು ಹಾಕಬಾರ್ದು ಆಕೆಗೆ ಮನೆಯನ್ನು ವಾಪಸ್ ಕೊಟ್ಬಿಡಿ ಅಂತ ನೀವು ನಂಬಲ್ಲ ಇಲ್ಲಿ ಜಾತಿ ಮತ ಧರ್ಮ ಬರಲಿಲ್ಲ ಸ್ವಾಮೀಜಿ ಹೇಳಿದ ಮೇಲೆ ಒಂಥರ ಸುಪ್ರೀಂ ಕೋರ್ಟಿನ ತೀರ್ಪಾದಂಗಾಯ್ತು ಆಕೆಗೆ ಮನೆ ವಾಪಸ್ ಸಿಕ್ತು ಆಕೆ ಮತ್ತೊಂದು ದಿವಸ ಹೂ ಹಣ್ಣು ತಗೊಂಬಂದು ಹೇಳ್ತಾಳೆ ಬುದ್ಧಿ ನಿಮ್ಮಿಂದಾಗಿ ನನಗೆ ಮನೆ ಸಿಕ್ಕಿದೆ ಸಾಯೋ ತನಕ ನಾನು ನಿಮ್ಮ ಹೆಸರು ಹೇಳ್ಬಿಟ್ಟು ಸಾಯ್ತೀನಿ ಅಂತ ಇನ್ನೇನು ಬೇಕು ಇಂಥವ್ರನ್ನ ಉಳಿಸ್ಕೋಬೇಕು ಅಷ್ಟನ್ನ ಇಂಥವ್ರನ್ನ ನಾವು ಉಳಿಸ್ಕೋಬೇಕು ಇವರು ಯಾವ್ಯಾವ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಆ ಕೆಲಸ ಕಾರ್ಯಗಳಿಗೆ ನಾವು ಬೆಂಬಲವಾಗಿ ನಿತ್ಕೋಬೇಕು ಇಲ್ಲ ಅಂತಂದ್ರೆ ಅದಕ್ಕಿಂತ ದೊಡ್ಡ ಪಾಪ ಯಾವುದೂ ಇಲ್ಲ ಅಷ್ಟೇ ನಾನು ಅಷ್ಟನ್ನು ಹೇಳ್ತಾ ನಾನು ನಾಳೆ ಬರಬೇಕಾದನ್ನು ಇವತ್ತು ಬಂದಿದ್ದೀನಿ ಬರೋಕ್ಕೂ ಕೂಡ ಬಹಳಷ್ಟು ಕಾರಣಗಳಿವೆ ಹಲವಾರು ಜನ ಹಲವಾರು ರೀತಿಯ ಪ್ರಶ್ನೆಗಳನ್ನು ಎತ್ತಿದ್ರು ಅದಕ್ಕೋಸ್ಕರ ನನಗೆ ಅನಿಸ್ತು ಇಲ್ಲ ಇಲ್ಲ ನಾನು ನಾನು ಹೋಗಲೇಬೇಕು ಅಂದ್ಕೊಂಡು ಬಂದೆ ಸ್ವಾಮೀಜಿ ಎಷ್ಟರ ಮಟ್ಟಿಗೆ ಯೋಚನೆ ಮಾಡ್ತಾರೆ ಅದಕ್ಕೆ ಒಂದೇ ಒಂದು ಮಾತು ಹೇಳಿಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ ನಾನು ಈ ಗರ್ಭ ಕಂಠ ಕಾಯಿಲೆ ಬಗ್ಗೆ ಒಬ್ಬರು ವೈದ್ಯ ಇದ್ದಾರೆ ಅವ್ರು ಮಾತಾಡ್ತಾ ಇದ್ರು ಮಾತಾಡ್ತಿರುವಂಥ ಸಂದರ್ಭದಲ್ಲಿ ನಾನು ಪ್ರಭಾ ಮೇಡಮ್ ಎದ್ದೋದ್ರು ಅವ್ರಿಗೆ ಹೇಳೋಣ ಅಂತಿದ್ದೆ ನಿಮ್ಮ ಸಂಸ್ಥೆಯಿಂದಲೇ ಶುರುವಾಗಲಿ ಫಸ್ಟು ನಿಮ್ಮ ಶಾಲೆಗಳಿವೆ ಕಾಲೇಜುಗಳಿವೆ ಅಲ್ಲಿಂದ ಹೆಣ್ಮಕ್ಳಿಗೆ ಉಚಿತವಾದಂಥ ಲಸಿಕೆ ಕೂಡ ಶುರು ಮಾಡಿ ಅಂತ ಹೇಳಕ್ಕೆ ಅಂತ ಅದನ್ನು ಸ್ವಾಮೀಜಿ ಅವ್ರದ್ದು ಹೇಳ್ತಿದ್ದಂಗೆ ಸ್ವಾಮೀಜಿ ಹೇಳಿದ್ರು ರಂಗನಾಥ್ ನಮ್ಮಲ್ಲಿ ಬಹುಶಃ ಒಂದು ಇಪ್ಪತ್ತೈದು ಸಾವಿರ ಜನ ಹೆಣ್ಮಕ್ಳು ಇರಬೇಕು ನನ್ನ ಮೊದಲ ಆದ್ಯತೆ ಮೊದಲು ಅವ್ರಿಗೆ ಇಂಜೆಕ್ಷನ್ ಕೊಡಿಸೋದು ಅಂತ ಅವ್ರಿಗೆ ವ್ಯಾಕ್ಸಿನ್ ಕೊಡಿಸೋದು ಅಂತ ಸ್ವಾಮೀಜಿ ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ತಾರೆ ಅನ್ನೋಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು ಇವತ್ತು ನಮ್ಮ ಭಾಗ್ಯ ಇವತ್ತು ವಚನಾನಂದ ಶ್ರೀಗಳು ಕೂಡ ಇದ್ದಾರೆ ಅವರು ಕೂಡ ತುಂಗಭದ್ರಾ ನದಿಯ ತಟವನ್ನ ಸ್ವಚ್ಛ ಮಾಡ್ತಿರುವಂತ ರೀತಿ ಅದನ್ನು ಮಾಡ್ತಿರುವಂತಹ ಬಗೆ ಇದೆಯಲ್ಲ ಬಹಳ ಅದ್ಭುತ ಬಹಳ ಅದ್ಭುತವಾದಂತ ಕೆಲಸ ಮಾಡ್ತಾ ಇದ್ದಾರೆ ಸ್ವಾಮೀಜಿ ಕೂಡ ನನಗೆ ಅನಿಸುತ್ತೆ ಮುಂದೊಂದಲ್ಲ ಒಂದು ದಿವಸ ಆ ಕುಂಭದ ರೀತಿಯಲ್ಲಿ ಇಲ್ಲಿ ಹರಿಹರದ ಕುಂಭನೂ ಕೂಡ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸುತ್ತೆ ಅದ್ರಲ್ಲಿ ಯಾವುದು ಸಂದೇಹ ಇಲ್ಲ ಇಲ್ಲಿ ತನಕ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ ನನಗೆ ನನ್ನ ಮಾತಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನಮಸ್ಕಾರ